ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡ್ಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ತುರುಗಾಯಿ ರಾಮಣ್ಣವರು ತಮ್ಮ ವಚನದಲ್ಲಿ ಪಶುಗಳನ್ನು ಹೇಗೆ ಕಾಯಬೇಕು ಹಾಗೂ ಅವುಗಳ ಸಂರಕ್ಷಣೆ ಕುರಿತಾದ ವಿಶ್ಲೇಷಣೆಯನ್ನು ಕಾಣಬಹುದು. ಶಿವಶರಣರ ವಚನ ಸಂಪುಟ 7 ವಚನ ಸಂಖ್ಯೆ 14ರಲ್ಲಿ ವಚನ ಈ ರೀತಿಯಾಗಿದೆ. ಕಾವುದು ಕಟ್ಟುವುದು ಮೀರಿದೆಡೆ ಹೊಡೆಯುವುದು, ಗನ್ನಿನ ಕೋಲ ಹಿಡಿದು ಗೋವ ಕಾವುತ್ತಿರಲಾಗಿ, ಕಾವ ಗನ್ನಿನಲ್ಲಿ ಕರ್ಮ ಒಡಗಿ, ಕಟ್ಟುವ ಕಗ್ಗನ್ನಿನಲ್ಲಿ ಧರ್ಮ ಒಡಗಿ, ಮೀರುವ ಗನ್ನಿನಲ್ಲಿ ವರ್ಮ ಒಡಗಿ, ತ್ರಿವಿಧವ ನೊಳಕೊಂಡ ಕೋಲು ಗೋವಿನ ಬೆನ್ನಿನಲ್ಲಿ ಲಯವಾಯಿತು ಗೋಪತಿನಾಥ ವಿಶ್ವೇಶ್ವರ ಲಿಂಗವನ್ನರಿಯಲಾಗಿ. ಕೃಷಿ ಕಾಯಕದಲ್ಲಿ ರೈತ ಬೀಜಗಳನ್ನು ಬಿತ್ತಿ ಬೆಳೆಗಳನ್ನು ಬೆಳೆಯುತ್ತಾನೆ. ಹೈನುಗಾರಿಕೆಯಲ್ಲಿ ಹಸು ಎಮ್ಮೆಗಳನ್ನು ಸಾಕಿ ಹಾಲನ್ನು ಕರೆದು ಹಾಲಿನ ಉತ್ಪನ್ನಗಳ ದೊರೆಯುವಂತೆ ಈ ಕಸುಬುಗಾರರು ಮಾಡುತ್ತಾರೆ. ಕೃಷಿಯಿಂದ ಬರುವ ರೊಟ್ಟಿ, ರಾಗಿ, ಅನ್ನ ಹೇಗೆ ಮುಖ್ಯವೋ ಅದೇ ರೀತಿ ಹಾಲು, ಮೊಸರು, ತುಪ್ಪ ಮುಖ್ಯವಾಗುತ್ತವೆ. ಹಿಂದೆ ಗೋವಳಿಗರು, ಗೋಪಾಲರು ಈ ವೃತ್ತಿಯನ್ನು ಮಾಡುತ್ತಿದ್ದರು. ಹೈನುಗಾರಿಕೆಗೆ ಸಂಬಂಧಿಸಿದಂತೆ ಶರಣರ ವಚನಗಳಲ್ಲಿ ಅನೇಕ ಮಾಹಿತಿಗಳು ದೊರೆಯುತ್ತವೆ. ತುರುಗಾಯಿ ರಾಮಣ್ಣವರು ಬಸವಣ್ಣವರ ಭಕ್ತಿ ಪಂಥಕ್ಕೆ ಸೇರಿದ ಇವರಿಗೆ ಶಿವಶರಣರ ದನಗಳನ್ನು ಕಾಯುವುದೇ ಕಾಯಕವಾಗಿದ್ದಿತ್ತು. ಮನಸ್ಸೆಂಬ ಗೋವನ್ನು ಕಾಯಬೇಕು, ಕಟ್ಟಬೇಕು, ಮೀರಿದರೆ ಹೊಡೆಯಲು ಬೇಕೆಂದು ಬೆಡಗಿನ ಭಾಷೆಯಲ್ಲಿ ಹೇಳುತ್ತದೆ ಈ ವಚನ. ಮೂರು ರೀತಿ ಪರಿಣಾಮ ಬೀರುವ ಗನ್ನಿನ ಕೋಲು ಹಿಡಿದು ಗೋವು ಕಾಯುವಾಗ ಕಾವಗನ್ನಿನ ಹೊಡೆತಕ್ಕೆ ಕರ್ಮ, ಕಟ್ಟುವ ಗನ್ನಿನಿಂದ ಧರ್ಮ ಮತ್ತು ಮೀರುವ ಗನ್ನಿನ ಹೊಡೆತಕ್ಕೆ ಮನಸ್ಸಿನ ಮರ್ಮವೇ ಅಡಗಿ ಹೋಗಿ ಒಟ್ಟಾರೆ ಆ ಕೋಲು ಹೊಡೆಸಿಕೊಳ್ಳುವ ಮನುಷ್ಯಂಬ ಗೋವಿನಲ್ಲಿಯೇ ಲಯವಾಗುತ್ತದೆ ಎನ್ನುತ್ತಾರೆ ತುರುಗಾಯಿ ರಾಮಣ್ಣ. ಇಲ್ಲಿ ಅರಿವಿನ ಬೆಳಕು ಆವರಿಸಿದಾಗ ಗೋವು, ಗನ್ನಿನ ಕೋಲು, ಹೊಡೆತ, ಕಾಯುವುದು ಎಲ್ಲ ಒಂದಾಗುತ್ತೆ ಎಂಬುದೇ ಅವನ ಅಭಿಮತ.
ಭೂಮಿಯನ್ನು ಉಳುಮೆ ಮಾಡಲು, ಸಮ ಮಾಡಲು, ಬಿತ್ತನೆ ಮಾಡಲು, ಕಳೆ ಹೊರೆಯಲು, ಗೊಬ್ಬರ ಗೋಡುಗಳನ್ನು ಸಾಗಿಸಲು, ಸಗಣಿ ಗಂಜಲುಗಳನ್ನು ಒದಗಿಸಲು, ಹಾಲು ಮೊಸರುಗಳಿಗೆ ಮುಂತಾಗಿ ಅವು ಬೇಕೇ ಬೇಕು. ನಮ್ಮಲ್ಲಿನ ಸಣ್ಣ ಹಾಗೂ ಅತಿ ಸಣ್ಣ ರೈತರು ಯಾಂತ್ರಿಕ ಬೇಸಾಯ ಮಾಡಲು ಶಕ್ತರಿಲ್ಲ. ಅವರಿಗೆ ನೆರವಾಗುವುದು ದನಕರು, ಎತ್ತು, ಹಸು, ಕರುಗಳೇ ಹೊರತು ಆಧುನಿಕ ಪರಿಕರಗಳಲ್ಲ. ಪಶುಗಳನ್ನು ಚೆನ್ನಾಗಿ ಸಾಕಬೇಕು. ಮೇವು, ನೀರು ಮುಂತಾಗಿ ಸಮಯಕ್ಕೆ ಸರಿಯಾಗಿ ನೀಡಿ ಆರೈಕೆ ಮಾಡಿದರೆ ಅವು ಹೇಳಿದ ಕೆಲಸ ಮಾಡಬಲ್ಲವು. ಪಶುಗಳನ್ನು ಸಾಕುವುದು ಒಂದು ಕಲೆ ಹಾಗೂ ತಪಸ್ಸು ಎಂದು ಹೇಳಬಹುದು. ತುರುಗಾಹಿ ರಾಮಣ್ಣವರು ತಮ್ಮ ದಿನನಿತ್ಯದ ಕಾಯಕದಂತೆ ನಿತ್ಯವೂ ನೇಮದಂತೆ ಶರಣರ ಮನೆಯ ಬಾಗಿಲಿಗೆ ಹೋಗಿ ಕಟ್ಟಿದ ಹಸು ಕೂಡಿದ ಹಸು ಬಿಡಿರೆ ಎಂದು ಕೂಗುತ್ತಿದ್ದರು. ಊರಿನ ದನಗಳನ್ನು ಮುಂಜಾನೆ ಕೊಂಡೊಯ್ದು ಸಂಜೆಯ ತನಕ ಮೇಯಿಸುತ್ತಿದ್ದು ಮತ್ತೆ ಅವುಗಳನ್ನು ಅವುಗಳ ಒಡೆಯರ ದೊಡ್ಡಿಗೆ ತಂದು ಕೊಡುವುದು ಈ ಕಸುಬಿನಿಂದ ಬಂದ ಸಂಪಾದನೆಯಿಂದ ಜೀವನವನ್ನು ನಡೆಸುತ್ತಿದ್ದನು ಎಂಬುದು ನಮಗೆ ದಾಖಲೆಯಿಂದ ತಿಳಿದು ಬರುತ್ತದೆ. ತುರು ಎಂದರೆ ಹಸು, ದನ, ಗೋವು ಎಂದರ್ಥವಾಗುತ್ತದೆ. ಕಾಯಿ ಎಂದರೆ ಕಾಯುವಿಕೆ. ಒಟ್ಟಾರೆಯಾಗಿ ದನಗಳನ್ನು ಕಾಯುವವನು ಅಥವಾ ಮೇಯಿಸುವವನು ಎಂದಾಗುತ್ತದೆ. ಕೃಷಿಯ ಜೊತೆಯಲ್ಲೇ ಹೈನುಗಾರಿಕೆಯು ಬೆಳೆದು ಬಂದಿದೆ. ರೈತರು ಸಾಕು ಪ್ರಾಣಿಗಳನ್ನು ತನ್ನ ಜೀವನ ಉಪಯೋಗಕ್ಕಾಗಿ ಸಾಕಿಕೊಂಡಿರುತ್ತಾರೆ. ಇಂತಹ ಸಾಕು ಪ್ರಾಣಿಗಳ ಆರೈಕೆ ಮಾಡುವುದು ಕೂಡ ಅತ್ಯವಶ್ಯಕವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.